ನೀವು ಅಲ್ಲಿದ್ದ ಅಲ್ಲಿದ್ರೆ ಬೇಕಾರೆ ಅವ್ರ ಮಕ್ಕಳನ್ನ ಕೇಳಿಲ್ವಾ ತಿನ್ನೋದು ಅಂತಂದ್ರೆ ಪಂತೆಗೆ ಕುಂತಿದ್ರಲ್ಲ ಅವರು ಅದೇ ಅವನು ಸಿದ್ದಪ್ಪ ಅಂತ ನಾನು ಇದು ಪೈಕಿ ಯಾವಾಗ ಸಕ್ಕತ್ತ ಕುಡ ಅಲ್ಲೇ ನನ್ನ ಮಗಳ ಕಂಬ ಎಲ್ಲ ಇದು ಪೂರ್ತಿ ಎಲ್ಲ ಗ್ಯಾಪನ್ ಬಂತು ಆಮೇಲೆ ಉಳುಗರ್ದಂಗ್ತು ಯಾಕೆ ಏನೇ ಊಟ ಮಾಡೋ ಟೈಮ್ ನಡ್ಸ ನೀನು

ಒಂದ ಒಂದ್ ಐವತ್ ಸಾವಿರ ರೂಪಾಯಿ ದುಡ್ಡು ಬೇಕು ಕೊಡ್ತೀರಾ ಐವತ್ ಸಾವಿರ ರೂಪಾಯಿ ದುಡ್ಡು ಬೇಕು ಬಾರಲೆ ಕೊಡ್ತೀನಿಲ್ಲೇ ಏನಾಯ್ತ ನಿಂದು ನಂದ್ ಏನು ಇಲ್ಲ ಇದು ಮಾತೆ ನಂದು ಗ್ಯಾರಂಟಿ ನಾವು ಇವಾಗ ಇಷ್ಟೆಲ್ಲ ಜನ ದುಡ್ಡು ಕೊಟ್ಟಿದೀವಲ್ಲ ಬರೀ ಅವ್ರ ಐವತ್ ರೂಪಾಯಿ ಕೊಡಕ್ಕೆ ಇನ್ನು ಮುಂದೆ ನೋಡ ಅಂತ ನೀವು ಹುಚ್ಚ ಕರ್ಮಿ ನೀಡಿಯಾರು ಅಂತ ನಾನು ಮನೇಲಿ ಒಡವೆ ಅಡ ಇಕ್ಕಿ ಕೊಟ್ಟರೋದು ಕಷ್ಟಗಳಿಗೆ

ನೀನು ತೋಟ ತುರ್ಕೆ ಮಡಿಕೊಂಡು ಕೆಲ್ಸಕ್ಕೆ ಪಲ್ಸ್ಗೆ ಹೋಗರಿ ಕೊಟ್ಟಿರೋದಲ್ವಾ ನಾನು ಕೈವತ್ತ ಸಾವಿರ ಕೊಡ್ತೀನಿ ಕೆಲ್ಸಕ್ಕೆ ಹೋಗಲ್ವ ಅದಕ್ಕೆ ವಕ್ಕನ್ ಕೈಲಿ ವಿಷಾದ ಹಾಕುವನ್ ಕೈಲಿ ಕೊಡಣ ಕೊಡ್ತೀನಿ ಅಂತ ವಕ್ಕನ್ ಕೈಸು ನಾನು ಇವಾಗ ಬಂದಾಗ ಏನ ಬಂದಾಗ ಕೇಳ್ತೀವಿ ಸ್ವಾಮಿ ನಂಬರ್ ಬರ್ದಿ ಕೇಳ್ತೀವಿ ಅಂತ ಟೈಮ್ ಬಂದಾಗ ಈಗೇನು ಅಂತದಿಲ್ಲ ಮದುವೆ ಇಲ್ಲ ಮನೆ ಕಟ್ಟಿಸ್ತಾ ಇಲ್ಲ ಮದುವೆ ಮಾಡ್ತಾ ಇಲ್ಲ ಐದ್ ಲಕ್ಷ ಬೇಕಾರ್ ಕೊಡೋಣ ಆ ವಕ್ಕ ಹೇಳ್ಬೇಕು ನೀನ್ ಎಂತ ಹೇಳಿದ್ರೆ ಕೊಡ್ತೀವಿ ಅವ್ರ ಇವ್ರ ಮದ್ವೆಗೆ ತಿಥಿಗೆ ಮದ್ವೆ ಮನೆಗೆ ಅವ್ರ ಮದ್ವೆ ಮನೆಗೆ ಅವ್ರ ತಿಥಿ ಮನೆಗೆ ತಿನ್ಕೊಂಡು ಓಡಾಣ ನನ್ ಮಗ ನೀನು ತಿಕಾ ಬೆಳೆಸ್ಕೊಂಡು ಈ ಕಡೆ ಹೊಟ್ಟೆ ಬೆಳೆಸ್ಕೊಂಡು ಕುಂತ್ರೆ ಆಗಲ್ಲ ಆಮೇಲೆ ಎದ್ರೆ ಆಗಲ್ಲ ಆಮೇಲೆ ಕ್ಲೀನ್ ಆಗಿ ಒಂದೇ ಸರಿ ಮನೆ ಕಳ ಚಾಪೆ ಹಾಸ್ಕೊಂಡು ನೋಡೋಣ ಒಬ್ನೇ ಒಂದೇ ಸರಿ ಎದ ನೀನು ಎರಡ್ ಬಿಂಗೆ ಎತ್ಕೊಂಡು ಮೇಲಕ್ಕೆ ಅಡಿಕೆ ತೋಟಕ್ ಪೂರ್ತಿನ ನೀವೆಲ್ಲ ಬೋರಗಳಿಂದ ನೀರು ಹಿಡ್ಕೊಂಡು ಕಟ ಆಡಕ್ ನಂಗ್ ಅದನ್ನೇ ಇವಾಗ ಇಷ್ಟ ಆತ ನಮ್ಗೆ ಅವೆಲ್ಲ ಏನ್ ಬೇಕು ನಮ್ಗೆ ಮತ್ತೆ ನೀನ್ ಹೆಂಗ ಹೇಳ್ದಲ್ಲೇ ಬೋಳಿ ಮಗನೆ ನೀನು ನೀನು ವೈಟ್ ಗಿಲ್ಟ್ ಹೋಗಿ ನಿಗದ್ಕೊಂಡು ಹೋದ್ ಅಂತ ಏನೋ ಅಂದೆ ಅಲ್ಲ ಅವಾಗ್ಲೇ ಬೈದಲ್ಲೋ ವಾಂತಿ ಇತಿಹಾಸ ಏನು ಕಥೆ ಹೇಳ್ತಾ ಇಲ್ಲ ಮೂಗಕ್ ಬಾಯಿಗೆ ಬಂತು ಅಂತ ಅಂದ್ರೆ ವಾಂತಿ ಅದನ್ನ ಅವಾಗ ಆ ಟೈಮ್ ಒಳಗೆ ಪಶುಕ್ನ ಸೂರ್ಯನ ಮ್ಯಾಗಡಿ ಮಕ್ಕ ನೋಡ್ರಿ ಎಲ್ಲ ಒಂದ್ ಸ್ವಲ್ಪ ಕಮ್ಮಿ ಆಗುತ್ತೆ ಆದ್ರೆ ಜೀವ ಹೋಗೋ ಚಾನ್ಸ್ ಇರ್ತೈತಿ ಗೊತ್ತಿಲ್ಲ ನಿಮಗೆ ರಾತ್ರಿ ಹತ್ ಗಂಟೆಗೆ ಅಯ್ಯೋ ಇವ್ ಕಾಯಿ ಮ್ಯಾಗಡಿಕೆ ಕತ್ತಿನ ಮ್ಯಾಗಡಿಕ್ ಮಾಡ್ರಿ ವಾಂತಿ ಕಮ್ಮಿ ಆಗುತ್ತೆ ಹಂಗೇಳಲ್ಲೇ ಕತ್ತಿನ ಸೀರಾ ಮೇಲಕ್ಕೆ ನೋಡಿದ್ರೆ ಅಂತ ಮೇಲಕ್ಕೆ ಸೂರ್ಯನ್ ನೋಡೋಣ ನೀನು ಮಾತಾಡೋ ಮಾತು ಸರಿಯಾಗಿ ಮಾತಾಡತ್ ಕಲ್ತ್ಕೋ ವಾಂತಿ ಬಂದಾಗ ಮೇ ಸೂರ್ಯ ಹೇಳು ಹೊತ್ತು ಜನ ಕುಡಿಯೋದು ಒಬ್ಬನೇ ಕೊಡೋದ್ ಮಾತಾಡೋದ್ ನೋಡಿದ್ ನಮ್ಮನ್ನ ಏನು ಕುಡೀದಾರ ನಮ್ಗೆ ಇವಾಗ ತಲೆ ಕೆಡ್ಸದ ನೀನು ಹೇಳಿದ್ದೇನ ನೀನ್ ವಾಂತಿ ಬಂದಾಗ ನಮ್ಮನ್ ಮೇಲಕ್ ಸೂರ್ಯನ್ ನೋಡು ಅಂತಂದ್ರೆ ಈಗ ಸೂರ್ಯನ್ ತೋರ್ಸು ನೀನು ಬಾ ನಿಮ್ ಅಂತ ಬತ್ತೀನಿ ಈಗ ನನ್ ಕೈಲಿ ಎದೊಳಕ್ ಆಗ್ತಾ ಇಲ್ಲ ಈಗ ಬತ್ತೀನಿ ಹಂಗು ಹಿಂಗು ಮಾಡ್ಕೊಂಡು ಯಾವ ಕೈಲಿ ಈಗ ನೀನ್ ಸೂರ್ಯನ್ ತೋರ್ಸ್ಬೇಕು ಇಲ್ಲ ನಿಮ್ ಮನೆ ಬಾಕ್ಲಾಗ ಮನೆ ಕಂತೀನಿ ಇವತ್ತು ಅಷ್ಟೇನೇ ಏನ್ಮೋಪ್ಪು ನಿಧಿ ಫಸ್ಟ್ ಸೂರ್ಯ ನಿಮ್ಮಂತ ಒಯ್ತಾ ಈಗ ನೀನ್ ಈಚನ್ ತೋರ್ಸು ಅಲ್ಲ ಸ್ವಾಮಿ ಸ್ವಾಮಿ ನಾವ್ ಅಮ್ಮ ಈಗ ಏನ್ ಕರ್ಮನಪ್ಪ ಇದು ಅಮ್ಮ ಇದು ಇದೇನು ಅಂತ ನಾವು ಏನ್ ಕಥೆ ಅಂತ ಹೇಳೋಣ ನಮ್ಗೆ ಹಿಂಗೆ ಆಗ್ಬೋದ್ರೆ ಹೆಂಗೆ ನಾವು ಜೀವನ ನಮ್ದು ಹ್ಮ್ ನಮ್ಮನ ನೀನ್ ಮಾನ ಮುರ್ಯಂತ ಅವನ ಫೋನ್ ನೀವು ನಮ್ಮನ ಆನೆ ಆನೆ ಏಣಿ ಹಾಕೊಂಡ್ತು ಬಂತ ಆನೆ ದೇವ್ರು ಅಂತ ಅವ್ನಾರ ತಗಿಡ್ಕೊಂಡ್ ಆಗ್ಲಿ ಈಚಿಗ್ ಬಂದನ ಈಚಿಗೆ ಬಂದನಾ ನರಸಿಂಹರಾಜ ಆಯ್ತು ಸ್ವಾಮಿ ತಪ್ಪಾಯ್ತು ನಮ್ ಯಾಕೆ ಹಿಂಗ್ ಸುಮ್ನೆ ನೋಡುತ್ತ ತಲೆ ಮಾಡ್ತಾ ಅಂತ ಈಚಿಗ್ ಬಂದು ಸೂರ್ಯನ್ ನೋಡ್ಲಿಲ್ಲ ಅಂದ್ರೆ ಸಿಗಂಧೂರು ದೇವಿ ಫೋನ್ ಮಾಡಿದ್ರಿ ಅಂತಂದ್ರೆ ಏನು ಮಾಡ್ತಿದ್ದೀಯಾ ಏನು ಅಂತ ಅಂತ ವಿಚಾರಿಸೋಣ ಅಂತ ಮಾಡಿದ್ವಾಪ್ಪ ಹಾಯ್ ಸರ್ ಯಾರೋ ಒಂದು ಅಜ್ಜ ಆಸ್ಪತ್ರೆ ಕರ್ಕೊಂಡು ಹೋಗ್ತಿದ್ದಾ ಏನಾಗಿತ್ತು ಆದಂಗಾಗಿ ಹೌದಾ ಓ ಬಂದು ಕಂದಾ ಓ ಊಟ ಮಾಡಿದಪ್ಪ ಇಲ್ಲ ಸ್ವಾಮಿ ಹಬ್ಬ ಆಯ್ತೇನಪ್ಪ ಇಲ್ಲ ಹಬ್ಬ ಏನಿಲ್ಲ ದೇವಸ್ಥಾನಕ್ಕೆ ಹೋಗ್ತೀನಿ ಬಂತು ಅದು ಹುಷಾರಿಲ್ಲ ಅಂದ್ರು ಆಸ್ಪತ್ರೆಗೆ ಹೋಗ್ತsak್ತಾನೆ ಮುಳ್ಳಿ ಬರಪ್ಪ ಇವರು ಹಲೋ हेलो ಕಂದಾ ಓ ನಿನಗೆ ಎಲ್ಲಾ ಒಳ್ಳೇದ ಮಾಡಿದಿನಲ್ಲ ಕಾಣಕ್ಕೆ ಬರಲಿಲ್ವಲ್ಲ ನೀನು ಏನು ಒಳ್ಳೇದ ಸ್ವಾಮಿ ಯಾಕೋ